Hi friends, welcome to PMA Kannada YouTube channel. ನಾನು ಶಿವರಾಜ್. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ VA village accountant ಏನು ಹುದ್ದೆಗಳಿಗೆ ಅರ್ಜಿಗಳನ್ನ ಸಲ್ಲಿಸಿದ್ರಿ ಅಂಥವರು ನಿಮಗೆ ವೇಳಾಪಟ್ಟಿನ ಒಂದು ಪರೀಕ್ಷಾ ವೇಳಾಪಟ್ಟಿ ರಿಲೀಸ್ ಆಗಿರುವಂಥದ್ದು ಯಾವ ರೀತಿ ನೋಡೋದು ಅನ್ನೋದನ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ಗೂಗಲ್ಗೆ ಬರಬೇಕಾಗತ್ತೆ. ಗೂಗಲ್ಗೆ ಬಂದು ಡೈರೆಕ್ಟಾಗಿ ನಿಮಗೆ KEA website ಇದೆ. ಆ ಒಂದು ವೆಬ್ಸೈಟಿಗೆ ಬರ್ತಿದ್ದಂಗೆ ನಿಮಗೆ ಇಷ್ಟು ರೀತಿಯಾದಂಥ ಒಂದು ನಿಮಗೆ ಆಪ್ಷನ್ಗಳು ತೋರಿಸ್ತಾ ಇರುತ್ತೆ. ನೋಡ್ಕೋಬೋದು, ನಿಮಗೆ ಒಂದು ನೋಟಿಫಿಕೇಷನ್ ಆಗಿರ್ಬೋದು, ಮತ್ತು ನಿಮಗೆ ಅರ್ಜಿ ಶುಲ್ಕ, ಪಾವತಿ ದಿನಾಂಕಗಳಾಗಿರ್ಬೋದು, ಗ್ರಾಮಾಡಳಿತ ಅರ್ಜಿ ಹಾಕಿರುವಂಥ ಒಂದು ಏನು ಶುಲ್ಕ ಇರುತ್ತೆ ಅದರ ಒಂದು ಲಿಂಕ್ ಸಹ ಸಿಗುತ್ತೆ. ಮತ್ತು ನಿಮ್ಮ ಪ್ರಕಟಣೆ ಏನಿರುತ್ತೆ ಆ ಒಂದು ಪ್ರಕಟಣೆಯೂ ಸಹ ಇಲ್ಲಿ ಇರುವಂಥದ್ದು. ಇದರಲ್ಲಿ ನೋಡ್ಕೋಬೋದು ನಿಮಗೆ ಏನೇನೆಲ್ಲ ಇರುತ್ತೆ ಅನ್ನೋದನ್ನ ನಾನು ನಿಮ್ಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಇಲ್ಲಿ ನೋಡ್ಕೋಬೋದು, ನಿಮಗೆ ಗ್ರಾಮ ಆಡಳಿತ ಒಂದು ಅಧಿಕಾರಿ ಹುದ್ದೆಗಳಿಗೆ ನಿಮಗೆ ನೇರ ನೇಮಕಾತಿಯನ್ನು ಹೊರಡಿಸಿದ್ರು. ಸೊ ಆವಾಗ ನಿಮ್ಗೆ ಈಗ ಡೇಟ್ ಬಂದು ನಿಮಗೆ ನೋಡ್ಕೋಬೋದು, 29/9/2024ರಂದು ಕಡ್ಡಾಯವಾಗಿ ಕನ್ನಡ ಪರೀಕ್ಷೆಯನ್ನು ನಡೆಸುವಂಥ ವೇಳಾಪಟ್ಟಿನ ಈಗಾಗಲೇ ಒಂದು ವೆಬ್ಸೈಟಲ್ಲಿ ಪ್ರಕಟಣೆಯನ್ನು ಮಾಡಿರುವಂಥದ್ದು. ಇದರಲ್ಲಿ ನಿಮಗೆ ನೋಡ್ಕೋಬೋದು, ಭಾಷಾ ಪರೀಕ್ಷಾರ್ಥಿಗೆ 150 ಅಂಕಗಳು, ಕನಿಷ್ಠ 50 ಅಂಕಗಳನ್ನ ನೀಡಿರ್ತಾರೆ. ಅದನ್ನು ನೀವು ಚೆಕ್ ಮಾಡ್ಕೋಬೋದಾಗಿರುತ್ತೆ. ಚೆಕ್ ಮಾಡಿಕೊಂಡು ನಿಮಗೆ ಇಲ್ಲಿ ನಿಮಗೆ ಪರೀಕ್ಷಾ ವೇಳಾಪಟ್ಟಿ ಅಂತ ಏನಿದೆ ಅದನ್ನು ಲಾಗಿನ್ ಮಾಡಿಕೊಂಡ್ರೆ ನಿಮಗೆ ಈ ರೀತಿ ಬರುತ್ತೆ, ನೋಡ್ಕೊಳ್ಳಿ. ಸೊ ಇದರಲ್ಲಿ ನಿಮಗೆ ಎಲ್ಲ ರೀತಿಯಾದಂಥ ಒಂದು BMTC ಆಗಿರ್ಬೋದು, ಯಾವ್ಯಾವ ಒಂದು ಡಿಪಾರ್ಟ್ಮೆಂಟ್ಗೆ ಪರೀಕ್ಷೆಗಳು ಓಡಿಸಿರುವಂಥದ್ದು ಎಲ್ಲ ನಿಮಗೆ ಶೋ ಆಗ್ತಾ ಇರುತ್ತೆ. ಇದರಲ್ಲಿ ನೀವು ನೋಡ್ಕೋಬೋದು, ಚೆಕ್ ಮಾಡಿಕೊಂಡ್ರೆ ರೆವಿನ್ಯೂ ಡಿಪಾರ್ಟ್ಮೆಂಟ್ ಅಂತ ಏನಿರುತ್ತೆ ನಿಮಗೆ ವಿಲೇಜ್ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ ಅಂತ. ಸೊ ಈ ಒಂದು ಹುದ್ದೆಗಳಿಗೆ 29/9/2024 ಏನಿದೆ ಅದು ಸಂಡೇ ಆಗಿರುತ್ತೆ. ಬೆಳಿಗ್ಗೆ 10:30ರಿಂದ 12:30 ಏನಿದೆ ಆ ಒಂದು ಟೈಮಲ್ಲಿ ನಿಮಗೆ ಕಂಪಲ್ಸರಿ ಕನ್ನಡ ಇರುವಂಥವ್ರು ನೀವು ಈ ಒಂದು ಪರೀಕ್ಷೆಗೆ ಹಾಜರಾಗಿ ಸೊ ಪರೀಕ್ಷೆಗಳನ್ನ ಮಾಡ್ಬೋದಾಗಿರುತ್ತೆ. ಸೊ ಇದರಲ್ಲಿ ನಿಮಗೆ ಮೇಯ್ನಾಗಿ ಡೇಟ್ಗಳನ್ನ ಮೆನ್ಷನ್ ಮಾಡ್ಕೊಳ್ಳಿ. So date very very important ಆಗಿರುತ್ತೆ. ನೀವು ಬೇರೆ ಬೇರೆ ಒಂದು ರೀತಿಯಾಗೂ ಚೆಕ್ ಮಾಡ್ಕೊಬೋದು ನೋಡಿ. KEA ಒಂದು ಹೋಮ್ ಪೇಜ್ಗೂ ಡೈರೆಕ್ಟಾಗಿ ಬರ್ಬೋದಾಗಿರುತ್ತೆ. KEA home ಪೇಜಿಗೆ ಬಂದು ನಿಮಗೆ ಇಲ್ಲಿ ಕೆಲವು ನೇಮಕಾತಿಗಳು ಅಂತ ಏನಿದೆ ಆ ಒಂದು ನೇಮಕಾತಿ ಒಂದು ವೆಬ್ಸೈಟಿಗೆ ಬರಬೇಕಾಗತ್ತೆ. ಬರ್ತಿದ್ದಂಗೆ ನಿಮಗೆ ಗ್ರಾಮ ಆಡಳಿತ ಅಧಿಕಾರಿಗಳು ಅಂತ ಏನಿದೆ ಆ ಒಂದು ಪೇಜಿಗೆ ಬಂತು ಅಂದರೆ ನಿಮಗೆ ಇಲ್ಲಿ VA ಪರೀಕ್ಷಾ ವೇಳಾಪಟ್ಟಿ ಅಂತ ಏನಿದೆ ಇಲ್ಲೂ ನಿಮಗೆ ಈ ಒಂದು ಪರೀಕ್ಷೆ ವೇಳಾಪಟ್ಟಿಗೆ ಸಂಬಂಧಪಟ್ಟಂತೆ ಚೆಕ್ ಮಾಡ್ಕೋಬೋದು. ನಿಮ್ಗೆ ಎರಡೂ ರೀತಿಯಲ್ಲೂ ಸಹ ಚೆಕ್ ಮಾಡ್ಕೋಬೋದಾಗಿರುತ್ತೆ. ಸೊ ಅಲ್ಲಿ ನಿಮ್ಮ ಒಂದು ಅಪ್ಲಿಕೇಶನ್ ನಂಬರ್ ಹಾಕಿ ಚೆಕ್ಕು ಸಹ ಮಾಡ್ಕೋಬೋದು. ನಿಮ್ಮದು ಲಾಸ್ಟ್ ಟೈಮ್ ಕೆಲವ್ರದ್ದೆಲ್ಲ ಫೀಸ್ ಕಟ್ಟಿಲ್ಲದೆ ಇರುವಂಥದ್ದು, ವ್ಯಾಲಿಡೇಟ್ ಆಗದೆ ಇರುವಂಥದ್ದು ತುಂಬ ಜನದ್ದು ಇರುತ್ತೆ. ಸೊ ನಿಮ್ಮ ಅಪ್ಲಿಕೇಶನ್ ನಂಬರ್ ಹಾಕ್ಕೊಂಡು ನೀವು ಕಟ್ಟಿರುವಂಥ ಫೀಸ್ ಎಲ್ಲ ವ್ಯಾಲಿಡೇಟ್ ಆಗಿದೆಯಾ ಏನು ಅನ್ನೋದನ್ನ ಚೆಕ್ ಮಾಡ್ಕೋಬೋದು. ಯಾಕೆಂದರೆ ಮೇಯ್ನಾಗಿ ಎಷ್ಟೋ ಜನರದ್ದು ಫೀಸ್ಗಳು ಏನು ಕಟ್ಟಿರ್ತಿದ್ರು, ಸೊ ಅದು ಪೇಮೆಂಟ್ ಗೇಟ್ವೇ ಪ್ರಾಬ್ಲಮ್ ಆಗಿದ್ದರಿಂದ ಅದು ಪ್ರಾಬ್ಲಮ್ ಆಗ್ತಾಯಿತ್ತು. ಹಾಗಾಗಿ ಸೊ ಈ ಒಂದು ಪರೀಕ್ಷಾ ವೇಳಾಪಟ್ಟಿ 29/9/2024 ಏನಿದೆ ಆ ಒಂದು ದಿನ ನಿಮಗೆ ಪರೀಕ್ಷೆ ಇರುವಂಥದ್ದು. ಸೊ ನೀವು ಡೈರೆಕ್ಟಾಗಿ ಆ ದಿನ ಪರೀಕ್ಷೆನ ಹಾಜರಾಗಿ ಪರೀಕ್ಷೆನ ಕೊಡಬೇಕಾಗತ್ತೆ. ಸೊ ಎಕ್ಸಾಮ್ನ ಬರೀಬೇಕಾಗತ್ತೆ. ಸೊ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತು ಅನ್ಕೋತೀನಿ. ಇಷ್ಟ ಆಗಿರೋ ಒಂದು ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ವಿಡಿಯೋನ ಸಾಧ್ಯ ಆದಷ್ಟು ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ಶೇರ್ ಮಾಡಿ. ಫ್ರೆಂಡ್ಸ್, ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದ. Thank you so much.